ಖುಷಿಯ ವಿಚಾರ ಇವತ್ತು ಏನಂದ್ರೆ, ಇಕೋ ಕ್ಲಬ್ಗಳನ್ನ ನಾವು ಪ್ರತಿಯೊಂದು ಶಾಲೆಗಳಲ್ಲಿ ಮಾಡ್ತಾ ಇದ್ದೀವಿ. ಇದು ಇಕೋ ಕ್ಲಬ್ ಅನ್ನೋದು ಈಗ ಬಂದಿರುವಂಥದ್ದಲ್ಲ, 1972ರಿಂದ ಸ್ಟಾರ್ಟ್ ಆಗಿರುವಂಥದ್ದು. ಇದು ಸ್ವೀಡನ್ ದೇಶದಿಂದ ಹಿಡ್ಕೊಂಡು ಅಲ್ಲಿ ಒಂದು ಸಭೆ ನಡೀತದೆ ವಿಶ್ವಸಂಸ್ಥೆಯಲ್ಲಿ. ಏನ್ ಸಭೆ ನಡೀತದೆ? ಮಾನವ ಮತ್ತು ಪರಿಸರ, ಇದರ ಬಗ್ಗೆ ಒಂದು ಚರ್ಚೆ ನಡೀತದೆ. ಆ ಚರ್ಚೆಯಲ್ಲಿ ಒಂದು ಧ್ಯೇಯ ಉದ್ದೇಶ ಬರ್ತದೆ. ಏನ್ ಮಾಡಬೇಕು? ಮಾನವ ಮತ್ತು ಪರಿಸರದ ಬಗ್ಗೆ ಚರ್ಚೆ ಮಾಡುವಾಗ ಒಂದು ವಿಷಯ ಏನ್ ಬರ್ತದಪ್ಪ ಅಂದ್ರೆ, ನಮಗಿರುವಂತದ್ದು ಭೂಮಿ ಒಂದೇ, ನಮಗಿರುವಂತದ್ದು ಭೂಮಿ ಒಂದೇ. ಏನ್ ಎರಡು ಮೂರು ಇದಾವ?
ಇಲ್ರಿ.
ಇಲ್ಲ, ಒಂದೇ ಭೂಮಿ ಇರುವಂತದ್ದು. ಈ ಭೂಮಿಯಲ್ಲಿ ನಾವೆಲ್ಲ ಏನಿದ್ದೀವಿ, ಬಹಳ ಆರಾಮಾಗಿದ್ದೀವಿ, ಎಲ್ಲ ಖುಷಿ ಖುಷಿಯಾಗಿದ್ದೀವಿ. ರಾಷ್ಟ್ರೀಯ 1952ರಲ್ಲಿ ಒಂದು ಅರಣ್ಯ ನ್ಯಾಷನಲ್ ಫಾರೆಸ್ಟ್ ಪಾಲಿಸಿ ಅಂತ ಹೇಳಿ ಮಾಡ್ತಾರೆ. ಅಲ್ಲಿ ಏನ್ ಚರ್ಚೆ ಆಗ್ತದೆ ಅಂದ್ರೆ, ಯಾವುದೇ ಒಂದು ದೇಶದಲ್ಲಿ ಒಂದು ದೇಶ ಉನ್ನತ ಮಟ್ಟದಲ್ಲಿ ಇರ್ಬೇಕಾದ್ರೆ ಬಹಳಷ್ಟು ಅಭಿವೃದ್ಧಿಶೀಲ ಆಗಿತ್ತಪ್ಪ ಅಂದ್ರೆ ಅದು ಅರಣ್ಯ ಪ್ರದೇಶ ಎಷ್ಟು ಇರ್ಬೇಕು, ಬೆಟ್ಟ ಗುಡ್ಡ ಎಷ್ಟು ಇರ್ಬೇಕಪ್ಪ ಅಂದ್ರ 33% ಇರ್ಬೇಕಂತಿದೆ. ಎಷ್ಟು?
33%.
33%. ಆದ್ರೆ ಭಾರತ ದೇಶದ ಅರಣ್ಯ ಪ್ರದೇಶ ನೋಡಿದ್ರೆ ಕೇವಲ ಎಷ್ಟಿದೆ?
19%.
19%. ಇನ್ನು ಅಷ್ಟೇ ಅಲ್ಲ, 19% ಅಲ್ಲಿ ಪ್ರತಿ ವರ್ಷ ಸಾಕಷ್ಟು ಹೆಕ್ಟರ್ಗಳು, ಸಾವಿರಾರು ಹೆಕ್ಟರ್ಗಳು ಏನ್ ಮಾಡ್ತಾ ಇದೀವಿ ನಾವು, ನಾಶ ಮಾಡ್ತಾ ಇದೀವಿ. ಹಂಗಾದ್ರೆ ನಮಗ್ ಉಳಿಗಾಲ ಐತೆನ?
ಇಲ್ರಿ.
ಇಲ್ಲ. ಈಗೆಲ್ಲ ನಾವು ನೋಡ್ತಾ ಇದ್ದೇವೆ ಬೆಂಕಿ ಉಂಡೆಗಳು ಅವೆಲ್ಲ ನೋಡ್ತಾ ಇದೀವಿ. ಯಾಕೆ ನೋಡ್ತಾ ಇದೀವಪ್ಪ ಅಂದ್ರ, ಒಂದು ಶಿಕ್ಷಣದಲ್ಲಿ ನೋಡಿದಾಗ ಮೇಡಮ್ ಅವರು ಒಂದು ಕಾರ್ಯವನ್ನು ಬಹಳ ಬೆಸ್ಟ್ ಮಾಡಿದ್ದಾರೆ. ಇದು ಉಪನ್ಯಾಸ ಕೊಡುವಂಥದ್ದು ಕಾರ್ಯ. ಯಾಕೆ ಉಪನ್ಯಾಸಗಳನ್ನು ಕೊಡಬೇಕು? ಈ ಮಕ್ಕಳಿಗೇನೆ ಯಾಕೆ ಉಪನ್ಯಾಸ ಕೊಡಬೇಕು? ಈಗ ನೀವೆಲ್ಲ ಚಿಗುರುತ್ತಿರುವಂತ ಮಕ್ಕಳು, ನೀವೆಲ್ಲ ನಾಳಿನ ಭವ್ಯ ಭಾರತದ ನಾಗರಿಕರು. ನಾಳೆ ನೀವ SDMC ಅಧ್ಯಕ್ಷರಾಗವ್ರ, ನೀವ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗವ್ರ, ಏನ್ ಬೇರೆದವ್ರು ಆಗ್ತಾರ?
ಇಲ್ರಿ.
ನಾಳೆ ನೀವು ಅದನ್ನೆಲ್ಲ ನಿಭಾಯಿಸ್ಬೇಕಾಗ್ತದೆ, ಪರಿಸರವನ್ನು ತಗೊಂಡು ಹೋಗ್ಬೇಕಾಗ್ತದೆ, ಶಾಲೆಯನ್ನ ಅಭಿವೃದ್ಧಿ ಪಡಿಸಬೇಕಾಗ್ತದೆ. ಅವರ ಶ್ರಮ ಬಹಳ ಇದೆ, SDMC ಅವ್ರದ್ದಾಗ್ಲಿ ಮತ್ತು ಶಾಲೆಯವ್ರದ್ದಾಗ್ಲಿ. ಏನು ನಾವು ಗಿಡ ಮರಗಳನ್ನ ಹಚ್ತೀವಿ, ಅದನ್ನ ಕಾಯ್ಕೊಂಡು ಹೋಗೋ ಜವಾಬ್ದಾರಿ ಯಾರ್ದು?
ನಮ್ದು ರೀ.
ಯಾರ್ದು?
ನಮ್ಮದು.
ಹಂಗಾದ್ರ ಇವತ್ತು ನೀವು ಇಕೋ ಕ್ಲಬ್ ಅನ್ನು ಮಾಡಿದಿರಿ, ಗಿಡಗಳು ಹಚ್ಚಿದಿರಿ, ಪರಿಸರ ಬಗ್ಗೆ ಚಿತ್ರ ತೆಗೆದಿರಿ, ರಂಗೋಲಿಗಳನ್ನ ತೆಗೆದಿರಿ, ಎಲ್ಲ ಮಾಡಿದೀವಿ. ಎದಕ್ ಮಾಡಿದೀವಿ ನಾವ?
ಪರಿಸರ ಸಂರಕ್ಷಣೆ.
ನಮಗ್ ಮೊದಲು ಜ್ಞಾನ ಬರಬೇಕು.
ನಮಗ್ ಬಂದಲ್ಲ ಅದನ್ನ ಏನಾಗಬೇಕು, ಅದ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಬರಬೇಕು. ಯಾವಾಗ ನಮಗೆ ಒಳ್ಳೆಯ ಅಭಿಪ್ರಾಯ ಬರ್ತದೆ ಅವಾಗ ಅಭಿವೃದ್ಧಿ ಸ್ಟಾರ್ಟ್ ಆಗ್ತದೆ. ಈಗ ನನ್ನ ಶಾಲೆ ಅನ್ನೋದು ಯಾರಿಗೆ ಹೆಮ್ಮೆ ಬೇಕು? ನಿಮಗ್ ಬೇಕಲ್ಲ. ಫಸ್ಟ್ ನನ್ನ ಶಾಲೆ ಬಹಳ ಚಂದ ಐತಿ, ನನ್ನ ಶಾಲೆ ಬಹಳ ಅಭಿವೃದ್ಧಿ ಹೊಂದೈತಿ, ನನ್ನ ಶಾಲ್ಯಾಗ ಬಹಳ ಚಂದ ಕಲಿಸ್ತಾರು. ಇದು ಯಾವಾಗ ಅಂತೀರಿ ಅವಾಗ ಅದು ಏನಾಗ್ತೈತಿ, ಆಟೋಮೆಟಿಕ್ ಆಗಿ ಪಾಸಿಟಿವ್ ವೈಬ್ರೇಷನ್ ಬೆಳಕ್ ಚಾಲು ಮಾಡ್ತೈತಿ. ಅಂದ್ರೆ ನೀವು ಏನ ಮಾಡ್ಬೇಕು, ನಮ್ ಟೀಚರ್ ಕಲ್ಸೋ ಟೀಚರ್ ಬಹಳ ಚಂದ ಕಲಿಸ್ತಾರು ಅಂದ ತಕ್ಷಣ ನಿಮಗ್ ಜ್ಞಾನ ಎಲ್ಲ ಒಳಗೆ ಹೋಗಿ ಚಾಲು ಮಾಡ್ತೈತಿ. ಅದು ನೀವು ಯಾವ್ದನ್ನ ಒಳ್ಳೇದನ್ನ ತಗೋತೀರಿ ಅದೆಲ್ಲ ಒಳಗೆ ಹೋಗ್ತದೆ. ನಮ್ಗೆ ಯಾವ್ದು ಬೇಡ ಅಂತ ಬಿಡ್ತಿಲ್ಲ ಅದೆಲ್ಲ ಏನಾಗ್ತೈತಿ, ನೀವು ಎಷ್ಟು ಒಳಗೆ ತಗೊಂಡ್ರೆ ಒಳಗೆ ಹೋಗಂಗಿಲ್ಲ. ಅದು ನಮ್ ಟೀಚರ್ ಬಹಳ ನಲಿಕಲಿ ಬಹಳ ಚಂದ ಕಲಿಸ್ತಾರೆ ಇಷ್ಟು ಅಂದ್ ನೋಡ್ರಿ, ಅವ್ರು ಏನೇನ್ ಕಲಿಸ್ತಾರಲ್ಲ ಎಲ್ಲ ಏನಾಗ್ತಿರ್ತೈತಿ, ಒಳಗೆ ಹೋಗ್ತಿರ್ತೈತಿ. ಎಲ್ಲ ನಾವು ಜ್ಞಾನ ಸಂಗ್ರಹ ಆಗ್ತದೆ. ನೀವು 8ನೇ ತರಗತಿಯವ್ರಿಗೆ ಇದಾರೆ, ಇಲ್ಲಿ 1ನೇ ತರಗತಿ ಹಿಡ್ಕೊಂಡು 8th standard ವರ್ಗೆ ಇದಿರಿ, ಇದ್ರಿನಿಲ್ಲ ಅಂದಮೇಲೆ ಮತ್ತು ಅಷ್ಟ ಎಷ್ಟು ಬೇಕು ಅಷ್ಟೇ ಇದ್ರಿ ಮಕ್ಕಳು, ಎಷ್ಟು ಬೇಕು ಅಷ್ಟೇ ಇದ್ರಿ, ಭಾಳ ಇಲ್ಲ. ಭಾಳ ಇದ್ರೆ ಏನಾಗ್ತೈತಿ ಹೇಳ್ರಿ, ಒಬ್ರಿಗೆ ಎಲ್ಲರಿಗೂ ವೈಯಕ್ತಿಕವಾಗಿ ನೋಡಕ್ಕಾಗಲ್ಲ, ಬಟ್ ನಿಮಗೇನಾಗ್ತದೆ ವೈಯಕ್ತಿಕವಾಗಿ ನೋಡಕ್ ಸಿಗ್ತದೆ. ಬಹಳ ಖುಷಿ ವಿಚಾರ ಇದು. ನೀವೆಲ್ಲ ಬಹಳ ಅದೃಷ್ಟವಂತರು. ಒಂದು ಜೋರ ಚಪ್ಪಾಳೆ ನಿಮಗೂ ಬರ್ಬೇಕು, ಇದನ್ನ ಬರ್ಬೇಕೇ ಬೇಡ? ಈಗ ಯಾಕೆ ಹೇಳ್ತೇನಂದ್ರ, ಈಗ 50, 60, 70 ಮಕ್ಕಳಲ್ಲಿ ನೀವು ಹೋಗಿ ಕಲ್ತಾರಪ್ಪ ಅಂದ್ರೆ ನಿಮ್ಮನ್ನ ವೈಯಕ್ತಿಕವಾಗಿ ಯಾರು ನೋಡಕ್ ಸಿಗ್ತೈತೆ? ಈಗ ನಿಮ್ ಟೀಚರ್ಗಳು ನಿಮ್ನ ಏನ್ ಮಾಡ್ತಾರ, ನೀ ಅಭ್ಯಾಸ ಮಾಡಿದೇನಿಲ್ಲ ನಿನ್ ಕೇಳ್ತಾರೆ. ಯಾಕೆ ಹೇಳು, ಇರೋರು 10-15 ಜನ ಇದ್ರಿ ನೀವು. ಇಂಥ ಅದೃಷ್ಟ ಯಾರಿಗೆ ಬಂದೈತಿ? ನಿಮಗ್ ಬಂದೈತಿ. ಅಂದ್ರ ಶಿಕ್ಷಣದಲ್ಲಿ ನಿಮ್ಗೆ ಯಾಕೆ ಶಿಕ್ಷಣವನ್ನು ಕೊಡೋದು? ಒಂದು ವಿಜ್ಞಾನಿ ಹೇಳ್ತಾರೆ, ನಿಮ್ಗೆಲ್ಲ ನೀವೆಲ್ಲ ಕಲ್ತಿದ್ದೀರಿ, ಜೆ.ಸಿ. ಬೋಸ್ ಅಂತ ಹೇಳಿ ನೋಡಿದಿರಿ? ಬೋಸ್ ವಿಜ್ಞಾನಿಗಳು, ನಮ್ಮ Indian scientist J.C. Bose ಅವ್ರು ಏನಂತಂದ್ರ ಪ್ಲಾಂಟ್ have A life ಅಂತ ಕರೀತಾರೆ. ಪ್ಲಾಂಟ್ have life ಅಂದ್ರೆ ಇದರ ಅರ್ಥ ಏನು?
life.
ಸಸ್ಯಗಳಿಗೂ ಜೀವವಿದೆ, ಸಸ್ಯಗಳಿಗೂ.
ಜೀವವಿದೆ.
ಇವ್ರು ಹೇಳಿ ಬಿಡ್ಲಿಲ್ಲ ಅವ್ರ, ಜೆ.ಸಿ. ಬೋಸ್ ಅವರು ಹೇಳಿ ಬಿಡ್ಲಿಲ್ಲ ಅದನ್ನ. ಅದನ್ನ ಏನ್ ಮಾಡ್ರಪ್ಪ ಅಂದ್ರೆ ಪ್ರಾಕ್ಟಿಕಲ್ ಮಾಡ್ರ ಅವ್ರು. ಏನ್ ಪ್ರಾಕ್ಟಿಕಲ್ ಮಾಡ್ರು? ಎರಡು ಸಸ್ಯಗಳನ್ನ ತಗೋತಾರೆ. ಟಿಶ್ಯೂ ಕಲ್ಚರ್ ಅಲ್ಲಿ ಕ್ಲೋಮಿಂಗ್ ಮಾಡಿದಂತ ಎರಡು ಸಸ್ಯಗಳನ್ನ ತಗೋತಾರೆ ಅವ್ರು. ಎಷ್ಟು? ಎರಡು ಸಸ್ಯಗಳು, ಒಂದೇ ಜಾತಿಯ ಸಸ್ಯಗಳು, ಒಂದೇ ಎತ್ತರದ ಸಸ್ಯಗಳು, ಒಂದೇ ವಯಸ್ಸಿನ ಸಸ್ಯಗಳನ್ನ ಎರಡು ತಗೋತಾರೆ.
ಎರಡು.
ಆ ಎರಡು ಸಸ್ಯಗಳನ್ನ ಇಡ್ತಾರೆ. ನೋಡ್, ಆ ದೊಡ್ಡ ವಿಜ್ಞಾನಿ ಪ್ರಯೋಗ ಮಾಡಿದಾನೆ. ಎರಡು ಸಸ್ಯಗಳನ್ನ ಇಡ್ತಾರೆ. ಒಂದು ಸಸ್ಯಗೆ ಏನ್ ಮಾಡ್ತಾರೆ ಅವರು? ನೀರ್ ಹಾಕೋದು. ಅದಕ್ಕೆ ಅನ್ನೋದು, ನಿಂದ ಎಷ್ಟು ಹೂಗಳು ಎಷ್ಟು ಚಂದದವ, ಎಲೆಗಳು ಎಷ್ಟು ರಸಭರಿತವಾಗಿದಾವ, ಅದಕ್ಕೆ ನೀರೆರೋದು, ಪ್ರೀತಿಯಿಂದ ನೋಡ್ಕೊಳ್ಳೋದು. ಒಂದಕ್ಕೆ ಒಂದು ಸಸ್ಯಕ್ಕೆ ಏನ್ ಮಾಡೋದು? ಪ್ರೀತಿಯಿಂದ ನೋಡ್ಕೊಳ್ಳೋದು. ಇನ್ನೊಂದು ಸಸ್ಯ ಇರ್ತದಲ್ಲ, ಅದಕ್ಕೆ ಏನ್ ಮಾಡೋದು? ನೀರ್ ಹರ್ಚೋದು. ನೀರ್ ಹರ್ಚೋದು ಅಂದ್ರೆ ನೀವು ಒಗಿತೀರಿ ಗೊತ್ತಲ್ರಿ, ನೀರ್ ಹೆಂಗ್ ಸಿಟ್ಲೆ ಒಗೆಯೋದು.
ಹಾಗೆ.
ನೀನು ಉಪಯೋಗ ಇಲ್ಲ, ನಿನಗೆ ಹೂ ಬಿಡಂಗಿಲ್ಲ, ನಿನ್ನ ಎಲೆ ಸರಿ ಇಲ್ಲ.
ಹಿಂಗ ಅಂದಾಗ ನಿಮ್ಗೆ ನಂಬ್ತಿರೋ ಗೊತ್ತಿಲ್ಲ, 30 ದಿನಗಳಾದ ನಂತರ ಒಂದಕ್ಕೆ ಏನ್ ನಾವು ಬಹಳ ಪ್ರೀತಿಯಿಂದ ಸಾಕಿದ್ದಲ್ಲ, ಬಹಳ ಪ್ರೀತಿಯಿಂದ ಅದಕ್ಕೆ ನೀರು ಉಣಿಸಿದ್ದು, ಅದಕ್ಕೆ ಬಹಳ ನಾವು ಆತ್ಮೀಯಿಂದ ಇದ್ದವಲ್ಲ, ಅದು ಬಹಳ ಪ್ರಬಲವಾಗಿ ಬೆಳೆದಿರ್ತೈತಿ. ಇನ್ನೊಂದು ಏನಾಗಿರ್ತೈತಿ ಅಪ್ಪ ಅಂದ್ರೆ 30 ದಿವಸ ಹಾಕಂದ್ರೆ ಸತ್ತು ಹೋಗ್ಬಿಟ್ಟಿರ್ತೈತಿ. ಇದು ವಿಜ್ಞಾನಿ ಪ್ರಯೋಗ ಮಾಡಿದಂಥದ್ದು. ಅಂದ್ರೆ ಇದ್ರ ಅರ್ಥ ಏನ್ ಹೇಳ್ರಿ? ಪ್ರತಿಯೊಂದು ಸಸ್ಯಕ್ಕೆ ಏನಿದೆ?
ಜೀವವಿದೆ.
ಜೀವವಿದೆ. ನೀವು ಹೋಗ್ತಾ ಹೋಗ್ತಾ ಏನ್ ಮಾಡ್ತೀರಿ ಹೇಳ್ರಿ? ಕಟ್ಟಿಗೆ ಮುರಿಯೋದ, ಹೂಗಳು ಚಿಮಟೋದ, ಅವು ಅಳ್ತಿರ್ತಾವ. ನಿಮ್ಗೆ ಚಿಮಟ್ರೆ ಅಳ್ತಾನಿಲ್ಲ ನೀವು? ಹೋಗ್ತಾ ಹೋಗ್ತಾ ಕಾಲೇ ಒದ್ದು ಹೋಗ್ಬಿಡೋದ ಗಿಡಕ್ಕ ಮಾಡ್ತೀರಿನಿಲ್ಲ. ನಾಯಿಗಳ ಕಾಲು ಹೋಗಿತ್ರಿನಿಲ್ಲ ಹಿಂಗ್, ಅವು ಕಾಯಿ ಕಾಯಿ ಮಾಡಕತ್ತಂದ್ರ ಎಷ್ಟು ಖುಷಿ ಆಗ್ತೈತಿ ನಮಗೆ, ಆಗ್ತೈತಿಲ್ಲ?
ಹಾಂ ರೀ.
ನಿಮಗೆ ಹೋಗಿತ್ತಂದ್ರ ಖುಷಿ ಆಗ್ತೈತಿ, ನೀವು ಕಾಯಿ ಕಾಯಿ ಮಾಡ್ತೀರಿ ಆಮೇಲೆ. ಅಂದ್ರೆ ಹೇಳೋ ಉದ್ದೇಶ ಏನು, ಆ ಏನು ಸಸ್ಯಗಳಿದಾವಲ್ಲ ಅದಕ್ಕೂ ಏನದಾವ, ನಮ್ಗತ್ಲೆ ಏನದಾವ, ಜೀವಿತ. ಅದಕ್ಕೂ ಅವು ಬೆಳಿತಾವ, ಅದಕ್ಕೂ ಏನೈತಿ ಭಾವನೆಗಳದ, ಅದಕ್ಕೂ ಇಲ್ಲ ಅಂತಲ್ಲ. ನೋಡ್ರಿ, ಕೆಲವೊಂದು ಸಸ್ಯಗಳನ್ನ ನಾವು ಕುಡ್ಸಿ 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 ಎಲ್ಲ ಹಚ್ಚಿದಪ್ಪ ಅಂದ್ರ ಯಾವ ಬಲಿಷ್ಠವಾಗಿರ್ತಾವ ಅಷ್ಟೇ ಬೆಳಿತಾವ, ಉಳಿದೆಲ್ಲ ಏನಾಗ್ತಾವ ಬೆಳಕ್ ಹೋಗಂಗಿಲ್ಲ. ನೀವು ಮನ್ಯಾಗ ನೀವು ಪ್ರತಿದಿನ ನೋಡ್ತಿರ್ತೀರಿ ಇವೆಲ್ಲ. ಅದಕ್ಕೆ ನೀವು ಏನ್ ಮಾಡ್ಬೇಕು ಇವತ್ತು? ಇಕೋ ಕ್ಲಬ್ ಅಂದ್ರೆ ಏನು? ಹಸಿರು ಪಡೆ, ರಾಷ್ಟ್ರೀಯ ಹಸಿರು ಪಡೆಯಲ್ಲಿ ಇಕೋ ಕ್ಲಬ್ ಅನ್ನು ತಂದಿದಾರ. ಈ ಇಕೋ ಕ್ಲಬ್ದಲ್ಲಿ ನೀವೇನ್ ಮಾಡ್ಬೇಕು? ಎಷ್ಟು ಜನ ಇದ್ರಿ? ಒಂದ್ 85 ಜನ ಇದ್ರಿ ನೀವು. ಎಷ್ಟು ಜನ ಇದ್ದೀರಿ?
85.
85 ಜನ ಇದ್ದೀರಿ. 85 ಗಿಡಗಳು ನಿಮ್ಮ ಮತ್ತೆ ಸಿಗ್ತಾವಿಲ್ಲ?
ಸಿಗ್ತಾವ್ರಿ.
ಒಬ್ಬರತ್ತೆ ಒಂದ್ ಸಿಗ್ತೈತೇನಿಲ್ಲ,
ಹಾಂ ರೀ.
ಅದನ್ನ ನೀವು ದತ್ತಕ್ ತಗೊಂಡ್ಬಿಡೋದು. ಒಂದ್ ಗಿಡ ಇದು ನನ್ನ ಗಿಡ. ಯಾವ್ದು ಗಿಡ ನೀವು ಏನ್ ತಂದಿರ್ತಿರ್ಲಕ್ರ ಅದು ನನ್ನ ಗಿಡ.
ಹ್ಞೂ.
ಅದನ್ನ ನೀವು ಒಂದನೇತಿಂದ ಹಿಡ್ಕೊಂಡು ಏಳನೇ ತಕ ದೊಡ್ಡದ್ ಮಾಡಿಬಿಟ್ರಪ್ಪ ಅಂದ್ರೆ ನಾಳೆ ನಿಮ್ ಮದುವೆ ಆಗಿರ್ತಾರಕ್ರ, ನಿಮ್ ಹೆಂಡತಿನ ಅಥವಾ ನಿಮ್ ಗಂಡನ ಕರ್ಕೊಂಡ್ ಬಂದಿರ್ತಿರ್ಲ, ಅವಾಗ ತೋರ್ಸ್ಬೇಕಿದ್ ನಾ ಹಚ್ಚಿದ ಗಿಡ ಅಂತೇಳಿ. ಈಗ ನಮ್ ಶಾಲ್ಯಾಗ ಬರ್ರಿ ನವನ್ಯಾದ ನೋಡಕ್ರೆ ಅವ್ರಿಬ್ರು ಫ್ಯಾಮಿಲಿ ಬರ್ತಾರ, ಗಂಡ ಹೆಂಡತಿ ಬರ್ತಾರ ಇಬ್ರು. ಹೆಂಡತಿ ಹೇಳ್ತಿರ್ತಾನ, ನೋಡಿ ಇದು ನಾನು ಬೆಳೆಸಿದ ಗಿಡ ಎಷ್ಟ್ ಚಂದ ಐತಿ ನೋಡು ಅಂತ ಹೇಳಿ. ಹಂಗ ನೀವ್ ಹೇಳಕ್ ಬೇಕೋ ಬೇಡ? ಮದ್ವೆ ಆದ ನಂತರ ಹೇಳ್ಬೇಕಂತಿಲ್ಲ, ಒಂದ್ ಹೆಮ್ಮೆ ಬೇಕೋ ಬೇಡ ನಮಗ?
ಬೇಕ್ರಿ.
ಬೇಕೋ ಬೇಡ? ಅಂದ್ರೆ ನಾವು ಪ್ರತಿಯೊಬ್ಬರು ಒಂದ್ ಏನ್ ಮಾಡ್ಬೇಕು ಇವತ್ತು ಶಪಥ ತಗೋಬೇಕು ನಾವು. ಏನು? ನಾನು ಒಂದು ಗಿಡ ಸಾಲ್ಯಾಗ ಬೆಳೆಸ್ತೀನಿ. ಎಷ್ಟು ಜನ ಶಪಥ ತಗೋತೀರಿ? ಎಲ್ಲಾರು ತಗೋತೀರಿ? ಓಕೆ, ವೆರಿ ಗುಡ್. ಕೈ ಕೆಳಗೆ ಮಾಡಿ. ಒಂದ್ ಗಿಡ ತಗೊಂಬರೋಣ.
ಎಲ್ಲಾರ್ದು ಒಂದೊಂದು ಗಿಡ ಇರಬೇಕು.
ಹಾ, ಒಂದ್ ಗಿಡ ಏನ್ ಮಾಡೋದು, ನೀವು ತಗೊಂಬರೋದ, ನಿಮ್ಮ ಅಧ್ಯಕ್ಷರು ಇರ್ತಾರೋ, ನಿಮ್ಮ ಶಾಲಾ ಟೀಚರ್ಸ್ ಇರ್ತಾರೋ, ಅವ್ರು ನಿಮ್ಗೊಂದ್ ಜಾಗ ಹೇಳ್ತಾರ. ಅವ್ರು ಏನ್ ಮಾಡ್ತಾರೋ, ಒಂದ್ ಜಾಗ ಹೇಳ್ತಾರ, ಅಲ್ಲಿ ಹಚ್ಚಕ್ ಹೇಳ್ತಾರೋ, ಅದಕ್ಕೆ ನಿಮ್ಮದೇ ಹೆಸರು ಇಡೋದು. ಅದಕ್ಕೆ ಅದನ್ನ ನೀವು ಬೆಳೆಸೋದು, ಅದನ್ನ ದತ್ತಕ್ಕೆ ನೀವು ತಗೋದು. ಹೌದಲ್ರಿ? ಎಷ್ಟು ಚಂದ ಇರ್ತೈತೇನಿಲ್ಲ? ಅದಕ್ಕೆ ದಿನ ಬಂದು ಮಾತಾಡೋದು ಅದ್ರ ಜೊತೆ.
ನೋಡ್ರಿ ಹೆಂಗ್ ಮಾತಾಡಿ ನೋಡ್ರಿ.
ಖರೇನಿಲ್ಲ ಮತ್ತೆ.
ಆರಾಮಿದೇನಿಲ್ಲ ಇವತ್ತ? ಖುಷಿಯಾಗಿದೇನಿಲ್ಲ? ಅದಕ್ಕೆ ಅನ್ನೋದು, ನಿನ್ನ ನೀರೇನು ಕಡಿಮೆ ಬಿದ್ದಿತ್ತೇನ? ಆಹಾರ ಏನು ಬೇಕಾಗಿತ್ತೇನ? ನಿಮ್ಮ ಮಮ್ಮಿ ನಿಮಗೆ ಕೇಳ್ತಾಳೇನಿಲ್ಲ?
ಹಾಂ ರೀ.
ಹಂಗ ನೀವು ಅದಕ್ಕೆ ದಿನ ಪೋಷಣೆ ಮಾಡ್ಬೇಕು. ಏನ್ ಮಾಡ್ಬೇಕು? ಅದಕ್ಕೆ ನೀರ್ ಹಾಕೋದ, ಅದಕ್ಕೆ ಸಗಣಿ ಕಥ ತಂದು ಹಾಕೋದ. ಬರ್ತಿರ್ತಿರ್ಲಕ್ರ ಸಗಣಿ ಬಿದ್ದಿರ್ತೈತೇನಿಲ್ಲ, ಆ ಕಡೆ ಈ ಕಡೆ ನೋಡೋದು.
ಹಾಂ ರೀ. ಹಾಂ ರೀ.
ಯಾರು ನೋಡ್ಲಿಲ್ಲ ಅಂದ್ರೆ ಗಪ್ಪ ಕತ್ ತಗೊಂಡ್ ಬಂದ್ ಏನ್ ಮಾಡೋದು?
ಕರೆಕ್ಟ್.
ಹೌದಲ್ರಿ? ಈಗ ನಿಮಗ್ ಬೆಳ್ಯಾಕ ನಿಮ್ಗೆ ಆಹಾರ ಬೇಕು, ನೀರ್ ಬೇಕು, ಅದಕ್ಕೂ ಬೇಕೋ ಬೇಡ?
ಬೇಕು ರೀ. ಹಾಂ ರೀ.
ಬೇಕೋ ಬೇಡ? ಅಂದ್ರೆ ನಾವು ಅದನ್ನ ಬೆಳೆಸ್ಬೇಕು. ಎಷ್ಟು ಜನ ಬೆಳೆಸ್ತೀರಿ ನಾಳಿನ ನಾಳೆ? ವಾವ್, ಭಾಳ ಶಾನಿದ್ರೆ ನೀವು ಹುಡುಗರೆಲ್ಲ. ಓಕೆ, ಕೈ ಕೆಳಗೆ ಮಾಡಿ. If you plant for a year, see a seed ಅಂತ ಕರೀತಾರೆ. ಅಂದ್ರೆ ನಾವು ಒಂದೇ ವರ್ಷ ಇರ್ಬೇಕಾಗಿತ್ತಪ್ಪ ಅಂದ್ರೆ ಒಂದು ಬೀಜನ ಹಚ್ಚಬೇಕು. ನಾವು ಒಂದೇ ವರ್ಷ ಬದುಕಬೇಕಾಗಿತ್ತಂದ್ರ ಒಂದ ಬೀಜನ ಅಷ್ಟ ಹತ್ತಬೇಕು. ಇನ್ನು if you plant 10 years, plant a tree. ನಾವು 10 ವರ್ಷ ಬದುಕಬೇಕಪ್ಪ ಅಂದ್ರೆ ಒಂದು ಗಿಡ ಹಚ್ಬೇಕು ಸಾಕು. ಇನ್ನ if you century, ನೀವು ನೂರಾರು ವರ್ಷಗಳು ಬದುಕಬೇಕಂದ್ರೆ ನೀವೇನ್ ಮಾಡ್ಬೇಕು? ಇಲ್ಲ, ಜ್ಞಾನ ಕೊಡಬೇಕು. Educate the people. ಈಗ ಏನ್ ಮೇಡಮ್ ಮಾಡಾದರ್ಲಕ್ರ, ಇದನ್ನ ಮಾಡ್ರಪ್ಪ ಅಂದ್ರೆ ನೀವು ಸಾವಿರಾರು ವರ್ಷಗಳ, ನೂರಾರು ವರ್ಷಗಳ ಕಾಲ ನಮ್ಮ ಭೂಮಿ ಉಳಿತೈತಿ. ಅಂದ್ರೆ ನಾವ್ ಏನ್ ಮಾಡ್ಬೇಕು? ಗಿಡ ಹಚ್ಚೋದಕ್ಕಿಂತ ಮೊದಲು ಏನ್ ಮಾಡ್ಬೇಕು? ಜ್ಞಾನ ಕೊಡ್ಬೇಕು. ಏನ್ ಕೊಡ್ಬೇಕು?
ಜ್ಞಾನ.
ಇವತ್ ನಾವ್ ಏನ್ ಕೊಡೋದೇವೆ?
ಜ್ಞಾನ.
ಜ್ಞಾನ ಕೊಡೋದೇವಲ್ಲ ಇದೆಲ್ಲ.
ಹಾಂ ರೀ.
ಅಂದ್ರೆ ಇದು ನಾವು ಒಂದು ದಿವಸದ ಸಲುವಾಗಲ್ಲ, ಒಂದು ತಿಂಗಳ ಸಲುವಾಗಲ್ಲ, ವರ್ಷ ಸಲುವಾಗಲ್ಲ, 10 ವರ್ಷ ಸಲುವಾಗಲ್ಲ, ಇನ್ ಫ್ಯೂಚರ್ ನಮ್ ಇಡೀ ಲೈಫ್ ಚೆನ್ನಾಗಿರ್ಬೇಕಂದ್ರೆ ನಾವು ಇವತ್ತೇನ್ ಮಾಡ್ಬೇಕು? ಜ್ಞಾನ ಕೊಡ್ಬೇಕು. ಇವತ್ ಮೇಡಮ್ಗಳು ನೋಡ್ರಿ, ನಿಮ್ಗೆ ಜ್ಞಾನ ಕೊಡೋದ ಫಲ ಬರ್ಬೇಕು ನಮ್ಗೆ. ಯಾಕೆ ಹೇಳ್ರಿ? ಯಾಕೆ ಹೇಳ್ರಿ?
ಅಮ್ಯಾ.
ಎಲ್ಲಾ ಶಾಲೆಯಲ್ಲಿ ಅದಾವ ಇಕೋ ಕ್ಲಬ್ಗಳು?
ನಿನ್ನ ಮತ್ತೆ.
ಇಲ್ಲ, ಎಲ್ಲಾ ಕಡೆ ಅದಾವ. ಎಲ್ಲಾ ಕಡೆ ಖರ್ಚಿಂಗ್ ಮಾಡಾದರು?
ಇಲ್ರಿ.
ನಿಮ್ ಶಾಲ್ಯಾಗ ಖರ್ಚು ಮಾಡಾದ್ರಂದ್ರ ಏನೋ ವಿಶೇಷತೆ ಇಲ್ಲ ನಿಮ್ ಶಾಲೆ, ವಿಶೇಷತೆ ಏನಿಲ್ಲ.
ಹಾಂ ರೀ. ಹಾಂ ರೀ.
ಅದಕ್ಕೆ ತಾವೆಲ್ಲ ಜನರು ಈಗ ಮೊದಲೇನಂತಿದ್ರು ಹೇಳ್ರಿ? ಧರ್ಮೋ ರಕ್ಷತೆ ರಕ್ಷಿತ ಅಂತ ಇರ್ತಿದ್ರು. ಈಗ ಏನಾಗೈತೆ ಹೇಳ್ರಿ? ಈಗ ವೃಕ್ಷೋ ರಕ್ಷಿತ ರಕ್ಷಿತೆ. ಮೊದಲು ಧರ್ಮವನ್ನು ರಕ್ಷಣೆ ಮಾಡಿದ್ರೆ ನಾವೆಲ್ಲ ಉಳ್ಗಾಳತ್ತು ಅಂತ ಇರ್ತಾರೆ. ಈಗ ಹಂಗಿಲ್ಲ. ಈಗ ಗಿಡ ಮರಗಳು ಇದ್ರೆ ನಮ್ದು ಏನಾಗಿತ್ತು? ನಾಳೆ ಉಳಿಗಾಲ ಐತಿ, ಇಲ್ಲಾಂದ್ರೆ ನಮ್ದು ಉಳಿಗಾಲ ಇಲ್ಲ.
ಇಲ್ಲ.
ಎಷ್ಟು ವಿಚಿತ್ರ ಐತಲ್ಲ. ಇವತ್ತು ನೀವು ತಲೆ ಹಾಕೋಬೇಕು, ಹುಳ ಬಿಡ್ಕೋತಾರಂತಾರಲ್ಲ, ಇವತ್ತು ತಲೆಯಾಗ ಒಂದು ಹುಳ ಬಿಡ್ಕೋಬೇಕು. ಯಾವ ಹುಳ?
ಜ್ಞಾನ
ಎಸ್, ಏನ್ ಮಾಡ್ಬೇಕು? ಗಿಡ ಹಚ್ಚೋದು. ಗಿಡ ಹಚ್ಚಿ ಬಿಡೋದಾ?
ಇಲ್ರಿ.
ಏನ್ ಮಾಡ್ಬೇಕು ಅದನ್ನ? ನೀರ್ ಹಾಕ್ಬೇಕು. ನೀರ್ ಅಷ್ಟು ಸಾಕು?
ಇಲ್ರಿ.
ಗೊಬ್ಬರ ಹಾಕಬೇಕು. ನಾ ಏನ್ ಹೇಳಿ ಸಗಣಿ ಹಾಕ್ರತ್ ಹೇಳಿ ಸರ್, ನೀವೇನ್ ಹೇಳಿದ್ರಿ? ಇದಕ್ಕ ನಾವು ಶಿಕ್ಷಣ. ಆ ವರ್ಡ್ಸ್ಗಳನ್ನ ನೀವೇನು ಹೊಸ ಹೊಸದನ್ನ ಹೇಳ್ತಿರಲ್ಲ, ಅದಕ್ಕೆ ಏನಂತ ಕರೀತಾರೆ? ಶಿಕ್ಷಣ. ಹಂಗ ನಮ್ಮ ಸರ್ಕಾರ ಇಕೋ ಕ್ಲಬ್ ಅನ್ನ ಶಾಲ್ಯಾಗ ತಂದೈತಿ. ಇದು ನನಗೆ ಬಹಳ ಖುಷಿ ಆಯ್ತು ಇವತ್ತು. ನೋಡ್ರಿ, ಅಷ್ಟು 100 ಮಕ್ಕಳಿರುವ ಶಾಲೆಯಲ್ಲಿ ಒಂದು ಇಕೋ ಕ್ಲಬ್ ಉಪನ್ಯಾಸ ನಡೀತೈತಪ್ಪ ಅಂದ್ರ ಇತರಕ್ಕಿಂತ ಗ್ರೇಟ್ ಯಾವುದು ಅದು. ಅದಕ್ಕ ಎಷ್ಟು ಬೆಲೆ ಇರಬೇಕು? ಒಂದು ಮರದ ಎಷ್ಟು ಬೆಲೆ ಇರ್ಬೋದು? ಒಬ್ಬ ಬಡಿಗೆ ಹೇಳ್ತಾನೆ, ಎಷ್ಟು ಹೇಳ್ತಾನಪ್ಪ ಅಂದ್ರೆ ಒಂದ್ ಎಷ್ಟು ಕಿಟಕಿಗಳು ಅಂತಾವ, ಎಷ್ಟು ಬಾಗಿಲುಗಳು ಅಂತಾವ, ಅಷ್ಟು ನೋಡ್ಕೊಂಡು ಏನ್ ಹೇಳ್ತಾನ, ಒಂದ್ 2000, 3000, 4000 ಅಂತ ಹೇಳ್ತಾನೆ. ಆದ್ರೆ ಒಬ್ಬ ವಿಜ್ಞಾನಿ ಹೇಳ್ತಾನೆ, DH Dasan ಅವರು, ಆ ಒಂದು ಮರಕ್ಕೆ ಬೆಲೆ ಕಟ್ಟಕ ಸಾಧ್ಯ ಇಲ್ಲ. ಏನ್ ಮಾಡಕ್ ಸಾಧ್ಯ ಇಲ್ಲ? ಬೆಲೆ ಕಟ್ಟಕ್ ಸಾಧ್ಯ ಇಲ್ಲ. ಯಾಕೆ ಹೇಳ್ರಿ? ನಮ್ಮ ಆಕ್ಸಿಜನ್ ಕೊಡ್ತೈತಿ, ಈಗ ಮಣ್ಣೆಲ್ಲ ಹರಿದು ಹೋಗ್ಬಾರ್ದಂತ ಸೌಕರ್ಯನ ತಡೆಗಟ್ಟತೈತಿ. ಏನಿರುವಂತದ್ದು ಒಂದು ಶ್ಲೋಕ ಇದೆ. ಏನಪ್ಪಾ ಅಂದ್ರ, ಬ್ರಹ್ಮಗಿರಿ ಬೆಟ್ಟದ ಮೇಲಿರೋ ಹುಲಿಗೂ ಮತ್ತ ಬೆಂಗಳೂರಿನಲ್ಲಿರುವ ನಲ್ಲಿಗೂ ಎತ್ತಂದೆತ್ತ ಸಂಬಂಧವಯ್ಯ ಅಂತ ಹೇಳ್ತಾರೆ. ನೋಡ್ರಿ, ವಿಚಾರ ಮಾಡ್ರಿ. ಬ್ರಹ್ಮಗಿರಿ ಬೆಟ್ಟಕ್ಕ ಅಲ್ಲಿರುವ ಹುಲಿಗಳಿಗೆ ಇಲ್ಲಿ ನಲ್ಲಿ ನೀರ್ಕಿರುವ ಏನ್ ಸಂಬಂಧ ಏನೈತಿ? ಏನ್ ಸಂಬಂಧ ಐತನಪ್ಪ?
ಇಲ್ರಿ.
ಇಲ್ಲ. ಆದ್ರೆ ವಿಜ್ಞಾನ ಏನ್ ಹೇಳ್ತಾರಪ್ಪ ಅಂದ್ರ, ಆಹಾರ ಸರಪಳಿ ನೋಡಿದ್ರೆ ನೀವೆಲ್ಲರೂ?
ಹಾಂ ರೀ.
ಆಹಾರ ಸರಪಳಿ ಏನೇನ್ ಇರ್ತಾವ ಹೇಳ್ರಿ? ಭಾಳ ಡೀಪ್ ಹೋಗ್ಬೇಡ್ರಿ, ಮತ್ತೆ ಭಾಳ ಟೆನ್ಷನ್ ಮಾಡ್ಕೋಬೇಡ್ರಿ. ಈಗ ಬ್ರಹ್ಮಗಿರಿ ಬೆಟ್ಟ ನೋಡಿದ್ರಿ ಅನ್ಕೋರಿ, ಇದೊಂದು ಬ್ರಹ್ಮಗಿರಿ ಬೆಟ್ಟ. ಅಲ್ಲಿ ಏನೈತಿ? ಹುಲಿ ಐತಿ. ಮನುಷ್ಯ ಏನ್ ಮಾಡ್ತಾನೆ ಹೇಳ್ರಿ? ಮೊದಲು ಭಾಳ ಇದ್ದು ಹುಲಿಗಳು, ಈಗೇನ್ ಹಾಕೋತ್ ಬಂದಾವ? ಕಡಿಮೆ ಹಾಕೋತ್ ಬಂದಾವ. ಮನುಷ್ಯ ಏನ್ ಮಾಡದಾನ? ಅದನ್ನ ಬೇಟೆಯಾಡದಾನ. ಎತ್ತರನ ಹುಲಿಗಳನ್ನ ಬೇಟೆಯಾಡದಾನ. ಹುಲಿಗಳ ಸಂಖ್ಯೆ ಕಡಿಮೆ ಆಯ್ತಂದ್ರೆ ಏನಾಗ್ತೈತಿ ಹೇಳ್ರಿ? ಹುಲಿಗಳ ಆಹಾರ ಯಾವುದು? ಹೌದಲ್ರಿ? ಆ ಮಾಂಸ ತಿನ್ನೋದಂದ್ರೆ ಸಸ್ಯಾಹಾರಿ ಪ್ರಾಣಿಗಳು ಏನಿರ್ತಾವಲ್ಲ, ಸಸ್ಯಗಳನ್ನ ತಿಂದು ಬದುಕ್ತಿರ್ತಾವಲ್ಲ, ಆ ಹುಲಿಗಳ ಸಯನ ಅದ್ರ ಸಂಖ್ಯೆ ಏನಾಗ್ಬಿಡ್ತೈತಿ?
ಹೆಚ್ಚತೈತ್ರಿ.
ಹೆಚ್ಚಾಗ್ತೈತಿ. ಅವು ಸಾಯಂಗಿಲ್ಲ. ಒಂದ್ ವೇಳೆ ಸಸ್ಯಾಹಾರಿಗಳ ಸಂಖ್ಯೆ ಹೆಚ್ಚಾದಾಗ ಸಸ್ಯಗಳ ಸಂಖ್ಯೆ ಏನಾಗ್ತೈತಿ? ಹೌದಲ್ರ? ಸಸ್ಯಗಳ ಸಂಖ್ಯೆ ಕಡಿಮೆ ಆಯ್ತಂದ್ರೆ ಮಳೆ ಬರ್ತೈತಿ?
ಇಲ್ರಿ.
ಮಳೆ ಬರ್ಲಿಲ್ಲ ಅಂದ್ರೆ
ಬೆಳೆ ಇರಂಗಿಲ್ಲ.
ಬೆಳೆ ಅಲ್ರಿ. ಮಳೆ ಬರ್ಲಿಲ್ಲ ಅಂದ್ರೆ ನಲ್ಯಾಗ ನೀರ್ ಬರ್ತೈತೇನ?
ಇಲ್ರಿ.
ನಿಮ್ಮ ಮನ್ಯಾಗ ಚಾವ್ಯಾಗ ನೀರ್ ಬರ್ತೈತಿ?
ಇಲ್ರಿ.
ಚಿಕ್ಕುಡಿಯಾಗೆಲ್ಲ ಚಾವ್ಯಾಗ ನೀರ್ ಬರ್ತೈತಿ?
ಇಲ್ರಿ.
ನೋಡು ಹೆಂಗ ಸಂಬಂಧ ಐತಿ. ಒಂದು ಪ್ರಭೇದ ಎಲ್ಲಾದ್ರ ಕಳ್ಚ್ಕೊಯ್ತಪ್ಪ ಅಂದ್ರ ಇಡೀ ಸಿಸ್ಟಮ್ ಏನಾಗ್ತೈತಿ ಹೇಳ್ರಿ?
ಹಾಂ.
ಹಾಳಾಗ್ತದೆ. ಅದಕ್ಕೆ ಮುಖ್ಯವಾಗಿ ನಮ್ಗೆ ಏನ್ ಬೇಕು? ಎಲ್ಲಾ ತಿರುಗಿದ್ರೆ ಮತ್ತೆ ಎಲ್ಲಿ ಬರ್ತೈತಿ?
ಅಲ್ಲಿ.
ಗಿಡ ಮರಗಳನ್ನು ಬರ್ತೈತಿ ಮತ್ತೆಲ್ಲ. ಅದು ಒಂದಿತ್ತಪ್ಪ ಅಂದ್ರೆ ಎಲ್ಲ ಸುಂದರವಾಗಿ ಕಾಣ್ತೈತಿ, ಅದು ಇರ್ಲಿಲ್ಲಪ್ಪ ಅಂದ್ರೆ ಎಲ್ಲ ಹಾಳಾಗಿ ಹೋಗ್ತದೆ. ಅದಕ್ಕ ವೃಕ್ಷದ ಬಗ್ಗೆ ಒಬ್ರು ಹೇಳ್ತಾರೆ. ಏನ್ ಹೇಳ್ತಾರೋ? ವೃಕ್ಷ ಅಂದ್ರೇನು? ಗಿಡ ಮರಗಳು.
ಗಿಡ.
ಆ ಗಿಡ ಮರಗಳ ಬಗ್ಗೆ ಏನ್ ಹೇಳ್ತಾರಪ್ಪ ಅಂದ್ರ, 10 ಬಾವಿಗಳು ಇರ್ತಾವ. ಎಷ್ಟು ಬಾವಿಗಳು? ಆ 10 ಬಾವಿಗಳು ಕೂಡಿದ್ರ ಒಂದ್ ಹಳ್ಳಕ್ ಸಮಾನ ಆಗಿರ್ತದೆ. ಎಷ್ಟು? ಒಂದ್ ಹಳ್ಳಕ್ ಸಮಾನ. ಹಳ್ಳಗಳು ಹಳ್ಳದಾರ ನಿಮ್ಮಲ್ಲಿ ಹಳ್ಳ ಹರಿತಿರ್ತಾನಿಲ್ಲ.
ಹಾಂ.
10 ಬಾವಿಗಳು ಒಂದ್ ಹಳ್ಳಕ್ಕೆ ಸಮಾನ. ಇನ್ನು 10 ಹಳ್ಳಗಳು ಒಂದು ಸರೋವರಕ್ಕೆ ಸಮಾನ. ಇನ್ನು 10 ಸರೋವರಗಳು ಒಂದು ಸಾಗರಕ್ಕೆ ಸಮಾನ. ಇನ್ನು 10 ಸಾಗರಗಳು ಒಂದು ಸತ್ಪುತ್ರರಿಗೆ, ಒಂದು ಒಳ್ಳೆ ಪುತ್ರ ಪಡಿತಾನಲ್ಲ, ಆ ಪುತ್ರರಿಗೆ 10 ಸಮುದ್ರಗಳಿಗೆ ಸಮ ಇರ್ತದೆ. ಇನ್ನು 10 ಸತ್ಪುತ್ರರು ಇದ್ದಾರಪ್ಪ ಅಂದ್ರ ಒಂದು ತಾಯಿಗೆ ಸಮಾನ. ಇನ್ನು ಇಂಥ 10 ತಾಯಿಗಳಿದ್ರಪ್ಪ ಅಂದ್ರೆ ಯಾವ್ದಕ್ ಸಮಾನ ನೋಡು? ಎದಕ್ಕ ಕ್ಲಾಪ್ಸ್ ಹಾಕ್ಬೇಕು, ಹೌದಲ್ರ? ಅಂದ್ರೆ 10 ತಾಯಂದರಿಗೆ ಯಾವ ಸಮ? ಒಂದು ಮರ. ಅಂದ್ರೆ ಎಷ್ಟು ಇಂಪಾರ್ಟೆಂಟ್ ಐತಲ್ರಿ. ಒಂದು ಗಿಡ ಹಚ್ಚೋದು ಬಹಳ ಮುಖ್ಯ ಐತೇನಿಲ್ಲ. ನಮ್ಮ ಲೈಫ್ನಾಗ ನೀವೇನು ಮಾಡೋದು ಬೇಡ, ಒಂದು ಚಂದ ಅಂತ ಒಂದು ಗಿಡ ಹಚ್ಚ್ರಿ, ಅದ್ರ ಜೊತೆ ಪ್ರೀತಿ.